ಸ್ಮಶಾನ ಕಾಳಿಯ ಸ್ವರೂಪ ಹೇಗೆ?
ಮಾರ್ಕಂಡೇಯ ಪುರಾಣದಲ್ಲಿ ಬಂದಿರುವ ಹಾಗೆ ರಕ್ತ ಬೀಜಾಸುರನ ವಧೆ ಆಗುತ್ತೆ. ಆಗ ಸಾಕ್ಷಾತ್ ಪಾರ್ವತಿ ದುರ್ಗೆ ಕಾಳಿ ಅವತಾರ ತಗೊಂತಾಳೆ. ಜ್ವಾಲೆಯಲ್ಲಿ ಕಾಣಿಸುವಂಥದ್ದು, ಕೆಂಪು ಕಣ್ಣುಗಳು, ಕಪ್ಪು ನೆರಳಿನ ಛಾಯೆ, ಈ ರೀತಿಯಾದಂಥ ಆಕಾರ ವಿಕಾರಗಳಲ್ಲಿ ಸ್ಮಶಾನ ಕಾಳಿ ಆ ವ್ಯಕ್ತಿಗೆ ಗೋಚಾರ ಆಗ್ತಾ ಬರ್ತಾರೆ.
ಮಂತ್ರ ಹೇಗೆ, ಗುರು ದೀಕ್ಷೆ ಹೇಗೆ, ಮೂಲ ಮಂತ್ರ ಹೇಗೆ, ಮುದ್ರೆ ಹೇಗೆ?
ನೋಡಿ, ಇದಕ್ಕೆ ಬಹಳ ಮುಖ್ಯವಾಗಿ ಗುರುದೀಕ್ಷೆ ಇಲ್ಲದೇ ಮೂಲ ಮಂತ್ರ ತಗೋಬಾರ್ದು. ನನಗೆ ಆ್ಯಕ್ಚುಲಿ ನನ್ನ ಹತ್ರ ಇರುವಂಥದ್ದು ಎರಡು ಮಂತ್ರ ಇದೆ. ತಾವು 41 ದಿನಗಳ ಕಾಲ ಗುರುವಿನ ಮಂತ್ರ ಉಪದೇಶ ಇಲ್ಲದೇ ಯಾವುದೇ ಕಾರಣಕ್ಕೂ ಕೂಡ ಗುರು ಉಪದೇಶ ಮತ್ತು ಗುರುವಿನ ರಕ್ಷೆ ಇಲ್ಲದೇ ಇದನ್ನು ಸಾಧನೆಯನ್ನು ಮಾಡಬಾರದು.
ಶಾಕ್ತೇಯ ಪಂಥದಲ್ಲಿ ಅಂದರೆ ಶಕ್ತಿ ಪಂಥದಲ್ಲಿ ಅಥವಾ ಶಕ್ತಿ ಉಪಾಸನೆಯಲ್ಲಿ ಪ್ರಮುಖವಾಗಿ ಶ್ರೀ ಕುಲ, ಕಾಳಿ ಕುಲ ಅಂತ ಎರಡಿದೆ. ಅದರಲ್ಲೂ ಕಾಳಿ ಕುಲದಲ್ಲಿ ಬೇರೆ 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 ರೀತಿಯಾದಂತಹ ಕಾಳಿ ಮಾತೆಯ ಸ್ವರೂಪನ ಆರಾಧನೆ ಮಾಡ್ತಾರೆ, ಸಾಧನೆ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸ್ಮಶಾನ ಕಾಳಿ ಬಗ್ಗೆ ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ. ಸ್ಮಶಾನ ಕಾಳಿಯ ಸ್ವರೂಪ ಹೇಗೆ, ಅದರ ಸಾಧನೆಯನ್ನು ಹೇಗೆ ಮಾಡೋದು, ಯಾರು ಬೇಕಾದರೂ ಮಾಡ್ಬೋದಾ, ಮಾಡೋ ಹಾಗಿಲ್ವಾ, ಅದಕ್ಕಿರುವಂತಹ ಮಂತ್ರಗಳೇನು, ಅದಕ್ಕೆ ಇರ್ತಕ್ಕಂತಹ ನೀತಿ ನಿಯಮಗಳೇನು, ಮತ್ತು ಅದರ ಜೊತೆಗೇನೆ ಅದರ ಒಂದು ಪ್ರಯೋಜನಗಳೇನು ಅಂತ ಇವತ್ತು ನಮಗೆ ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿಯವರು ನಮ್ಮೊಟ್ಟಿಗಿದ್ದಾರೆ. ಗುರುಗಳೇ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ತಾವು ಹೇಗಿದ್ದೀರಾ?
ಭಗವತಿ ಕೃಪೆ, ಚೆನ್ನಾಗಿದ್ದೀನಿ. ಗುರುಗಳೇ, ಸ್ಮಶಾನ ಕಾಳಿಯ ಸ್ವರೂಪ ಏನು?
ಸ್ಮಶಾನ ಕಾಳಿ ಮತ್ತು ಭದ್ರಕಾಳಿ ಅಧ್ಯಾಯ ಏನಿದೆಯಲ್ಲ, ದಯವಿಟ್ಟು ಈ ಸಾಧನೆಗಳನ್ನು ಮಾಡುವಂಥವ್ರು, ಈ ಸಾಧನೆ ಬಗ್ಗೆ ತಿಳ್ಕೊಳ್ಳುವಂಥವ್ರು ಯಾರೂ ಕೂಡ ಗುರು ದೀಕ್ಷೆ ಇಲ್ಲದೇ, ಗುರು ಮಂತ್ರ ಉಪದೇಶ ಇಲ್ಲದೇ, ಗುರುವಿನ ಅನುಗ್ರಹ ಇಲ್ಲದೇ, ಗುರುವಿನ ಆಚಾರ ಇಲ್ಲದೇ, ಅವರ ಸಪೋರ್ಟ್ ಇಲ್ಲದೇ ದಯವಿಟ್ಟು ಈ ಸಾಧನೆಯನ್ನು ಯಾರೂ ಕೂಡ ಮಾಡಬಾರ್ದು. ಮಾಡಿದಂಥವ್ರಿಗೆ ಜೀವಕ್ಕೆ ಅಪಾಯ, ಪ್ರಾಣಗಂಡಾಂತರ ಕಟ್ಟಿಟ್ಟ ಬುತ್ತಿ ಇದಕ್ಕೆಲ್ಲ. ಯಾಕೆಂದರೆ ಅಷ್ಟು ಘೋರವಾಗಿ ಅಘೋರವಾಗಿ ಮಾಡುವಂಥ ಸಾಧನೆಗಳಿದೆಲ್ಲ. ಯಾಕೆಂದರೆ ಸ್ಮಶಾನ ಕಾಳಿ ಸಾಧನೆಯನ್ನು ಮಾಡುವಂಥವ್ರು ಸಾಮಾನ್ಯವಾಗಿ ಬಹಳಷ್ಟು ಧೈರ್ಯವಂತರಾಗಿರಬೇಕು ಮತ್ತು ಭಯವನ್ನು ಬಿಡಬೇಕು. ಅವರು ಭಯವನ್ನು ಬಿಟ್ಟಾಗ ಮಾತ್ರ ಈ ಸಾಧನೆಯನ್ನು ಮಾಡೋಕ್ಕಾಗುತ್ತೆ. ಮೂಲತಃ ನಾವು ಸ್ಮಶಾನ ಕಾಳಿಯನ್ನು ನೋಡಿದಾಗ ಈ ಅವತಾರ ಹೇಗೆ ಸೃಷ್ಟಿಯಾಯಿತು, ಸ್ಮಶಾನ ಕಾಳಿ ಅವತಾರ ಹೇಗೆ ಸೃಷ್ಟಿಯಾಯಿತು ಅಂತ ಹೇಳಿದಾಗ, ನಾವು ಶಾಕ್ತೇಯ ಪಂಥದವರು ಮತ್ತು ಇದರಲ್ಲಿ ನೋಡುವಾಗೆ ಮಾರ್ಕಂಡೇಯ ಪುರಾಣದಲ್ಲಿ ಬಂದಿರುವ ಹಾಗೆ ರಕ್ತಬೀಜಾಸುರನ ವಧೆ ಆಗುತ್ತೆ. ಆಗ ಸಾಕ್ಷಾತ್ ಪಾರ್ವತಿ ದುರ್ಗೆ ಕಾಳಿ ಅವತಾರ ತಗೊಂತಾಳೆ. ಕಾಳಿ ಅವತಾರ ತಗೊಂಡು ಬಹಳಷ್ಟು ಘೋರವಾಗಿ ವಿಕೃತವಾದಂತಹ ರೂಪ ಕಾಳಿದಾಗಿರುತ್ತೆ. ಕಾಳಿ ಅಂತ ಹೇಳಿದರೆ ಕಾಲ, ಸಮಯ ಮತ್ತು ಮೃತ್ಯು, ಭಯವನ್ನು ಪೂರ್ಣವಾಗಿ ನಿರ್ಭಯ ಮಾಡುವಂಥವಳು ಮಹಾಕಾಳಿಯಾಗಿರ್ತಾಳೆ. ಅವಳ ಮತ್ತೊಂದು ಸ್ವರೂಪನೇ ಸ್ಮಶಾನ ಕಾಳಿ, ಸ್ಮಶಾನ ವಾಸಿನಿ ಅಂತ ಹೇಳ್ತೀವಿ. ಪೂರ್ಣವಾಗಿ ನಾಲಿಗೆಯನ್ನು ಹೊರಚಾಚಿ ವಿಕೃತವಾದಂಥ ನಗು ಮತ್ತು ವಿಕೃತವಾದಂಥ ನಾಟ್ಯ, ಇದರ ಮೂಲಕ ಹೋಗುವಂಥ ದೈವ ಇದು. ಸ್ಮಶಾನ ಅನ್ನುವಂಥ ಹೆಸರಲ್ಲೇ ಇದೆ, ಇದು ಸ್ಮಶಾನವಾಸಿನಿ ದೇವಿ ಕಾಳಿ ಬಂದು ಸ್ಮಶಾನವಾಸಿನಿ. ಈ ದೇವಿಯನ್ನು ನಾವು ಅನುಗ್ರಹ ಉಪಾಸನೆಯನ್ನು ಮಾಡುವಂಥವ್ರು ಮತ್ತು ಸಾಧನೆಯನ್ನು ಮಾಡುವಂಥವ್ರು ಬಹಳ ದೃಢವಾಗಿರಬೇಕು, ಗುರುವಿನ ಅನುಗ್ರಹ ಇರಬೇಕಾಗುತ್ತೆ. ಮತ್ತು ಈ ಸಾಧನೆಯನ್ನು ಮಾಡಿದಂಥವ್ರಿಗೆ ಅವರಿಗೆ ಇಲ್ಲದಂತಹ ಸಾಧನೆಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಅಂದರೆ ಈ ಸಾಧನೆಯನ್ನು ಅಘೋರಿಗಳು, ಕಾಪಾಲಿಕರು ಮತ್ತು ತಾಂತ್ರಿಕರು ಅಂತ ಯಾರು ಹೇಳ್ತೀವಲ್ಲ, ಈ ಮೂರು ಪಂಗಡಗಳಲ್ಲಿ ಈ ಸಾಧನೆಗಳನ್ನು ಮಾಡ್ತಾ ಬರ್ತಾರೆ. ನಾನೆಲ್ಲೋ ಕುಂತೆ, ಮನೆಯಲ್ಲಿ ಕುಂತೆ, ಯಾವುದೋ ಪುಸ್ತಕ ಓದಿದೆ ಮತ್ತು ಯಾರೋ ಹೇಳಿದ್ದು ಕೇಳಿದೆ, ನಾನು ಈ ಸಾಧನೆಯನ್ನು ಮಾಡಿದೆ ಅಂತ ಹೇಳಿದರೆ ಸತ್ಯವಾಗಲೂ ಅದರಿಂದ ನೀವೇ ಅನುಭವಿಸುವಂಥದ್ದು, ನಿಮ್ಮ ಮೃತ್ಯುವನ್ನು ನೀವೇ ಆವಾಹನೆ ಮಾಡಿದ ಹಾಗೆ ಮತ್ತು ನಿಮ್ಮ ದರಿದ್ರವನ್ನು ನೀವೇ ತಗೊಂಡ ಹಾಗದು. ದಯವಿಟ್ಟು ಈ ಸಾಧನೆ ಮಾಡುವಂಥವ್ರು ಬಹಳ ಕೇರ್ಫುಲ್ಲಾಗಿ ಮಾಡಿ, ಆಯಿತಾ. ಗುರುವಿನ ಅನುಗ್ರಹ ಉಪದೇಶ ಇಲ್ಲದೇ, ಗುರು ಮಂತ್ರ ದೀಕ್ಷೆ ಇಲ್ಲದೇ ಈ ಸಾಧನೆನ ಖಂಡಿತವಾಗಲೂ ಮಾಡೋದಕ್ಕೆ ಹೋಗ್ಬಿಡಿ. ಇದ್ರ ಬಗ್ಗೆ ತಿಳುವಳಿಕೆ ಇರಲಿ. ಮೂಲತಃ ಸ್ಮಶಾನ ಕಾಳಿಯನ್ನು ಸಾಧನೆ ಮಾಡುವಂತಹ ಸ್ಥಳ ಬಂದು ಪೂರ್ಣವಾಗಿ ಸ್ಮಶಾನವೇ ಆಗಿರುತ್ತೆ. ಈ ಸಾಧನೆಯನ್ನು ಮಾಡುವಂತಹ ಒಂದು ಕಾಲ ಮತ್ತು ಗಳಿಗೆ ದುರ್ಗಾಷ್ಟಮಿ, ಭಾನುವಾರ ಬರುವಂತಹ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ಮತ್ತು ಚತುರ್ದಶಿಗಳಲ್ಲಿ ಬರುವಂತಹ ಈ ಕಾಲಗಣನೆ. ಸ್ಮಶಾನ ಕಾಳಿ ವಾಸ ಮಾಡುವಂತಹ ಸಮಯ ಬಂದು ರಾತ್ರಿ 12 ಗಂಟೆಯಿಂದ 3 ಗಂಟೆ ಸಮಯ. ಈ ಸಮಯದಲ್ಲಿ ನಾವು ಬಹಳ ಪರಿಶುದ್ಧವಾಗಿ ಶುದ್ಧವಾಗಿ ನಾವು ಮೊದಲು ನಮ್ಮ ದೇಹದಲ್ಲಿದ್ದಂತಹ ಅರಿಷಡ್ವರ್ಗ ಜ್ಞಾನ ಅಂತ ಹೇಳ್ತೀವಿ ನಾವು, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯಗಳು ಇಷ್ಟೂ ಕೂಡ ನಿಗ್ರಹ ಮಾಡಿಕೊಂಡು ರಕ್ಷಾ ಕವಚಗಳನ್ನು ಸಿದ್ಧಿ ಮಾಡಿಕೊಂಡು ಗುರುವಿನ ಮೂಲಕ ಅನುಗ್ರಹ ತಗೊಂಡು ಸಾಧನೆಗಳನ್ನು ಕೂರಬೇಕಾಗುತ್ತೆ. ಪ್ರಥಮವಾಗಿ ಈ ಸಾಧನೆ ಮಾಡೋದ್ರಿಂದ ಏನು ಪ್ರಯೋಜನ? ಕಾಳಿ ಸಾಧನೆ ಮಾಡೋದ್ರಿಂದ ಬಹಳ ಮುಖ್ಯವಾಗಿ ನಿಮಗೆ ಬರುವಂಥದ್ದು ಈ ನಾವು ಷಟ್ಕರ್ಮ ಪ್ರಯೋಗ ಅಂತ ಏನು ಹೇಳ್ತೀವಿ, ಸ್ತಂಭನ, ಮಾರಣ, ಉಚ್ಚಾರಣ, ವಶೀಕರಣ, ವಿದ್ವೇಷಣ, ಮೋಹನ, ಇಂತಹ ಈ ಪ್ರಯೋಗಕ್ಕೆ ಕಾಳಿ ಸಾಧನೆ ಬಹಳ ಪ್ರಮುಖವಾಗಿ ಬೇಕಾಗುತ್ತೆ. ಕಾಳಿ ಸಾಧನೆಯೇ ಮಾಡ್ದೇನೆ ನಾವು ಇಂತಹ ಪ್ರಯೋಗಗಳಿಗೆ ನಾವು ಮಾಡೋಕ್ಕಾಗಲ್ಲ. ಯಾಕೆಂದರೆ ಮೇನ್ ಕಾಳಿಯ ಮೂಲ ಮಂತ್ರ, ಮೂಲ ಬೀಜಾಕ್ಷರಿ ಮಂತ್ರ ಅನುಗ್ರಹ ಸಿದ್ಧಿ ಮಾಡ್ಕೊಬೇಕಾದ್ರೆ ನಾವು ಸ್ಮಶಾನ ಕಾಳಿಯನ್ನು ನಾವು ಪೂರ್ಣವಾಗಿ ಅನುಗ್ರಹ ಮಾಡಿಕೊಳ್ಳೇಬೇಕು.
ಇದನ್ನು ಮಾಡ್ಕೊಬೇಕಾದ್ರೆ ದಯವಿಟ್ಟು ಹೇಳ್ತೀನಿ, ನಿಮಗೆ ವಿಚಿತ್ರ ವಿಚಿತ್ರ ವಿಚಿತ್ರವಾಗಿರುವಂಥ ಅನುಭವಗಳಾಗುತ್ತೆ.
ಅಂದರೆ ಯಾವ ಯಾವ ಥರ?
ಬಹಳ ಅದ್ಭುತವಾಗಿರುವಂಥ ಅನುಭವಗಳು. ಮೊದಲು ಈ ಸಾಧನೆ ಬಗ್ಗೆ ತಿಳ್ಕೊಳ್ಳಿ. 12 ಗಂಟೆಯಿಂದ 3 ಗಂಟೆವರೆಗೂ ಈ ಸಾಧನೆಗಳನ್ನು ಮಾಡಬೇಕಾಗುತ್ತೆ. ಈ ಸಾಧನೆಯನ್ನು ಮಾಡೋದಕ್ಕಿಂತ ಮುಂಚೆ ನಾವು ದಿಗ್ಬಂಧನ ಕವಚ, ರಕ್ಷಾ ಕವಚಗಳನ್ನು ಸಿದ್ಧಿ ಮಾಡ್ಕೊಬೇಕು. ಯಾಕೆಂತ ಹೇಳಿದರೆ ಸಾಧನೆಗೆ ಹೋಗುವಂಥ ಸಮಯದಕ್ಕಿಂತ ಮುಂಚೆ ನಮ್ಮ ರಕ್ಷಣೆಗಳನ್ನು ತಗೊಬೇಕಾಗುತ್ತೆ. ಅಷ್ಟು ಭಯಾನಕವಾಗಿರುತ್ತೆ ರಕ್ಷಣೆ. ಒಂದು ದಿಗ್ಬಂಧನ, ಒಂದು ರಕ್ಷಾ ಕವಚ, ಇನ್ನೊಂದು ಗುರುವಿನ ಅನುಗ್ರಹ. ಒಂದು ವೇಳೆ ಸಾಧನೆಯಲ್ಲಿ ಕುಂತು ನಿಮ್ಗೆ ಆಗಲಿಲ್ಲ ಅಂತ ಹೇಳಿದಾಗ ಎದ್ದು ಬಂದುಬಿಡಿ. ಕುಂತು ನೀವು ಹಠ ಸಾಧಿಸಬಾರ್ದಲ್ಲಿ. ಹಠ ಸಾಧಿಸಿದ್ರೆ ಮೃತ್ಯು. ಮತ್ತು ನಾವು ಏನಾದರೂ ಉಚ್ಚಾರಣೆ ಮಾಡಬೇಕಾದ್ರೆ ಅಪಭ್ರಂಶ ಆದರೆ ಅಥವಾ ವಾಕ್ಯಗಳಲ್ಲಿ ತಪ್ಪಾಯಿತು ಅಂತ ಹೇಳಿದ್ರೆ, ಅಲ್ಲಿ ನಡೆಯುವಂಥ ಪರೀಕ್ಷೆಗಳಲ್ಲಿ ನಾವೇನಾದರೂ ಸೋತರು ಅಂತ ಹೇಳಿದ್ರೆ ಗುರು ಹಿಂದೆ ಇರಲೇಬೇಕು. ಯಾಕೆಂದರೆ ಆ ಶಕ್ತಿಯನ್ನು ತಡೆಯುವಂಥವನು ಹಿಂದೆ ಗುರು ಇರ್ತಾನೆ, ಅದನ್ನು ನಿಗ್ರಹ ಮಾಡ್ತಾನೆ ಗುರು. ಆಗ ನಮಗಲ್ಲಿ ರಕ್ಷಣೆ ಸಿಗುತ್ತೆ. ಆಯಿತಾ? ಈ ಸಾಧನೆಯನ್ನು ಮಾಡುವಂತಹದ್ದು 41 ದಿನಗಳ ಕಾಲ ಮಾಡಬೇಕು. ಸ್ಮಶಾನ ಕಾಳಿಯ ಸಾಧನೆ 41 ದಿನಗಳ ಕಾಲ ಮಾಡಿ ಪೂರ್ಣವಾಗಿ ಮಡಿ ಮೈಲಿಗೆಯಿಂದ ಇರಬೇಕು. ಅದರದೇ ಆದಂಥ ಕೆಲವೊಂದು ವನಸ್ಪತಿಗಳು ಅಂತ ಬರುತ್ತೆ. ಭೂತಾಳೆಗಳು, ಉರುಗ ಭೂತಾಳೆ, ದೈವ ಭೂತಾಳೆಗಳು ಅಂತ ಬರುತ್ತೆ. ಮತ್ತು ಕೆಲವೊಂದು ಬಲಿ ಪೂಜೆಗೆ ಬೇಕಾಗುವಂಥ ಪೂಜಾ ಸಾಮಗ್ರಿಗಳು ಬರುತ್ತೆ. ಮತ್ತು ಆಗ ತಾನೇ ಸುಟ್ಟಿರುವಂತಹ ಚಿತಾಭಸ್ಮಗಳು ಮತ್ತು ಕೆಲವೊಂದು ಪೂಜಾ ಪದಾರ್ಥಗಳು ಬೇಕು. ಇಷ್ಟೆಲ್ಲನೂ ಸಿದ್ಧ ಮಾಡಿಕೊಂಡು ನಾವು ಪೂರ್ಣವಾಗಿ ಸ್ಮಶಾನದಲ್ಲಿ ಹೋಗಬೇಕು. ಸ್ಮಶಾನದಲ್ಲಿ ಹೋಗಿ ಚಿತಾಭಸ್ಮದಿಂದ ಮಂಡಲಗಳನ್ನು ಕ್ಲೀಮ್ ಅನ್ನುವಂತಹ ಮಂಡಲಗಳಿಂದ ಚತುರ್ಭುಜದಲ್ಲಿ ಮತ್ತು ಬಹಳ ವಿಶೇಷವಾಗಿರುವಂಥ ಮಂಡಲ ಅದು ಸ್ಮಶಾನ ಕಾಳಿ ಮಂಡಲವನ್ನು ಹಾಕಿ ಮಂಡಲದ ಮಧ್ಯದಲ್ಲಿ ಕುಂತು ಪೂರ್ಣವಾಗಿ ಗುರುಗಳು ಹೇಳಿರುವಂತಹ ಮೂಲ ಮಂತ್ರವನ್ನು ನಾವು ಪಾರಾಯಣ ಮಾಡಬೇಕು, ಪಠನೆ ಮಾಡಬೇಕು. ಅದಕ್ಕಿಂತ ಮುಂಚೆ 5 ರೀತಿಯಾದಂಥ ಹುತ್ತದ ಮಣ್ಣು ತಂದು ದೇವಿಯ ಮೂರ್ತಿಯನ್ನು ಸಿದ್ಧ ಮಾಡಬೇಕು. ನಾವು ಕಾಳಿಯ ಮೂರ್ತಿಯನ್ನು ಸಿದ್ಧ ಮಾಡಿಕೊಂಡು ದೇವಿಗೆ ಆವಾಹನೆ ಮಾಡಬೇಕು. ಕಾಳಿಯನ್ನು ಆವಾಹನೆ ಮಾಡಿಕೊಂಡು ಪೂರ್ಣವಾಗಿ ವಿಧಿವಿಧಾನಗಳಿಂದ ಈ ಪೂಜೆಯನ್ನು ಮಾಡಬೇಕು. ಮಾಡುವಂಥ ಸಂದರ್ಭದಲ್ಲಿ ಬಹಳಷ್ಟು ಪರೀಕ್ಷೆಗಳಾಗುತ್ತೆ.
ಯಾವ ಯಾವ ರೀತಿ ಪರೀಕ್ಷೆ ಮತ್ತು ಅನುಭವ ಹೇಗೆ?
ಅನುಭವ ಬಹಳ ಅದ್ಭುತವಾಗಿರುವಂಥ ಅನುಭವಗಳು.
ಅಂದರೆ ಎಕ್ಸಾಂಪಲ್ ಯಾವ ಯಾವ ಥರ?
ಒಬ್ಬ ಮನುಷ್ಯ ಈ ಸಾಧನೆ ಮಾಡಬೇಕಾದ್ರೆ ಮಹಾಕಾಳಿ, ಸಾಕ್ಷಾತ್ ಕಾಳಿ ಫಸ್ಟು ಪರೀಕ್ಷೆಗಳನ್ನು ಮಾಡ್ತಾಳೆ. ಆ ಮನುಷ್ಯನಿಗೆ ಪೂರ್ಣವಾಗಿ ಮೊದಲು ಪ್ರೇತ ಪಿಶಾಚುಗಳು ಕಾಡಿಸುವಂಥದ್ದು ಸ್ಟಾರ್ಟ್ ಆಗುತ್ತೆ. ವಿಕೃತವಾಗಿರುವಂಥ ನಗು, ವಿಕೃತವಾಗಿರುವಂಥ ನಗು ಮತ್ತು ಯಾರೋ ಬರುವಂಥದ್ದು, ಅವನಿಗೆ ಪೂರ್ಣವಾಗಿ ಪರೀಕ್ಷೆ, ಕಾಮದಿಂದ ಆಗಿರ್ಬೋದು, ಮೋಹದಿಂದ ಆಗಿರ್ಬೋದು, ಮನೋಕಾಮನೆಗಳಿಗೆ ಪೂರ್ಣವಾಗಿ ಅವನಿಗೆ ಪರೀಕ್ಷೆ ಮಾಡ್ತಕ್ಕ. ಅಂದರೆ ಈಗ ನಾವು ಮಾಯೆ ಅಂತ ಕೇಳಿದರೆ ಮಾಯೆ ಆವರಿಸುವಂಥದ್ದು, ಆ ರೀತಿಯಾದಂಥ ಅನುಭವಗಳು ಅವನಿಗಾಗುತ್ತೆ. ಅದಕ್ಕೆ ಅವನು ದಿಗ್ಬಂಧನ ಕವಚ ಹಾಕಿ, ರಕ್ಷಾ ಕವಚ ಹಾಕಿ ಕೂರುವಂಥದ್ದಲ್ಲಿ ಅಲ್ಲಿ ಕುಂತು ಸಿದ್ಧಿ ಮಾಡಬೇಕು. ಅವನಿಗೆ ಆ ಅನುಭವ ಆಗ್ತಾ ಇದ್ದ ಹಾಗೆ ಮತ್ತು ಕೆಲವೊಂದು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ, ಬೆವರುವಂಥದ್ದು, ಮತ್ತು ಆ ವ್ಯಕ್ತಿಗೆ ಕಂಟ್ರೋಲ್ ಇರಲ್ಲ, ಮನಸ್ಥಿತಿ ಕಂಟ್ರೋಲ್ ಇರಲ್ಲ. ಅಕಸ್ಮಾತ್ ಆ ವ್ಯಕ್ತಿಗೆ ಏನಾದರೂ ಕಾಮನೆಗೊಳಗಾಗ್ಬಿಟ್ರೆ ಆ ವ್ಯಕ್ತಿ ಇರಲ್ಲ, ಅಲ್ಲೇ ಸ್ಪಾಟಲ್ಲೇ ಆ ಕುಂತಿರುವ ಮಂಡಲದಲ್ಲೇ ಆ ವ್ಯಕ್ತಿ ಮೃತ್ಯು. ಅಂತಹ ಭಯಾನಕವಾಗಿರುವಂಥ ಪ್ರಯೋಗ. ಮತ್ತು ಇದರ ಅನುಭವ ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಸಾಧನೆ ಮಾಡಬೇಕಾದ್ರೆ ಸ್ಮಶಾನದಲ್ಲೇ ಮಾಡಬೇಕು, ಭಯ ಬಿಡಬೇಕು, ಭೀತಿ ಬಿಡಬೇಕು. ಸ್ಮಶಾನದಲ್ಲಿ ಕುಂತು ನಾನೊಬ್ಬನೇ ದೇವಿ ಸಾಕ್ಷಾತ್ ಆ ಕಾಳಿಯನ್ನು ಸಾಧನೆ ಮಾಡ್ಕೊತಾ ಇದ್ದೀನಿ, ಸ್ಮಶಾನವಾಸಿಯನ್ನು ಸಿದ್ಧಿ ಮಾಡ್ಕೊತಾ ಇದ್ದೀನಿ ಅನ್ನುವಂತಹ ದೃಢವಾದ ಛಲ ಮತ್ತು ನಿರ್ಭಯದಿಂದ ಆ ತಾಯಿಯನ್ನು ನಾವು ಅನುಷ್ಠಾನ ಯಾವಾಗ ಮಾಡ್ತೀವೋ ಆಗ ದೇವಿ ಕೆಲವೊಂದು ಅನುಗ್ರಹಗಳನ್ನು ಕೊಡ್ತಾ ಬರ್ತಾಳೆ. ಆ ವ್ಯಕ್ತಿಯ ಕನಸಲ್ಲಿ ಬರುವಂಥದ್ದು, ಜ್ವಾಲೆಯಲ್ಲಿ ಕಾಣಿಸುವಂಥದ್ದು, ಕೆಂಪು ಕಣ್ಣುಗಳು, ಕಪ್ಪು ನೆರಳಿನ ಛಾಯೆ, ಈ ರೀತಿಯಾದಂಥ ಆಕಾರ ವಿಕಾರಗಳಲ್ಲಿ ಸ್ಮಶಾನ ಕಾಳಿ ಆ ವ್ಯಕ್ತಿಗೆ ಗೋಚಾರ ಆಗ್ತಾ ಬರ್ತಾರೆ. ಅವನ ಪೂರ್ಣವಾಗಿ ಸಾಧನೆ ಮುಗಿತಾ ಬರ್ತಾ ಇದ್ದ ಹಾಗೆ 41 ದಿನಗಳ ಕಾಲ ಆ ವ್ಯಕ್ತಿ ಏನು ಮಾಡ್ತಾ ಇರ್ತಾನೆ ಅಷ್ಟೂ ದಿನಗಳ ಕಾಲದವರೆಗೂ ಕೂಡ ಈ ಸಾಧನೆಯಲ್ಲಿ ಕೆಲವೊಂದು ಅವನಿಗೆ ಅನುಭವ ಆಗ್ತಾ ಇರುತ್ತೆ. ಅವನ ಕನಸಲ್ಲಿ ಅಥವಾ ಅವನು ಮಾಡುವಂಥ ಪೂಜೆಗಳಲ್ಲಿ ಅಥವಾ ಆ ಪದಾರ್ಥಗಳಲ್ಲಿ ಅವನಿಗೆ ಆದಂಥ ಕೆಲವೊಂದು ದೇಹದಲ್ಲಿ ಆಯಿತು, ಮತ್ತು ಧ್ವನಿಗಳಲ್ಲಿ, ಶಬ್ದ ತರಂಗಗಳಲ್ಲಿ ಇಷ್ಟೆಲ್ಲನೂ ಕೂಡ ಅವನಿಗೆ ಅನುಭವ ಬರ್ತಾ ಇರ್ತಾರೆ. ಮತ್ತು ಈ ಸಾಧನೆಯನ್ನು ಒಂದು ಸಾರಿ ಸಿದ್ಧಿ ಮಾಡಿಕೊಂಡಿದ್ದೇ ಆಯಿತು, ಆ ವ್ಯಕ್ತಿ ಅಷ್ಟೇ ಕಟ್ಟುನಿಟ್ಟಾಗಿರಬೇಕು. ಆ ವ್ಯಕ್ತಿ ಅಂದರೆ ಅಲ್ಪವಿದ್ಯಾ ಮಹಾಗರ್ವಿ ಅಂತ ಹೇಳ್ತೀವಿ ನಾವು. ಅಂದರೆ ಸ್ವಲ್ಪ ನಾವು ಕಲ್ತು ನಾನು ಈ ಸಾಧನೆ ಮಾಡಿಬಿಟ್ಟಿದ್ದೀನಿ ಅಂಥೇಳಿ ಅವನೇನಾದರೂ ಆ ವಿದ್ಯೆಯನ್ನು ಕೆಟ್ಟದಾಗಿ ವಿಕೃತವಾಗಿ ಉಪಯೋಗಿಸ್ಕೊಂಡಿದ್ದೇ ಆಯಿತು, ಈ ವ್ಯಕ್ತಿಯ ಅಂತ್ಯ. ಅವನಿಗೆ ಶಾಪ ಅಂತಲೇ ಹೇಳ್ತೀನಿ ಅದನ್ನು. ಆ ವ್ಯಕ್ತಿಗೆ ಶಾಪವಾಗಿ ಕನ್ವರ್ಟ್ ಆಗುತ್ತೆ ಆ ವ್ಯಕ್ತಿಗೆ. ಮತ್ತು ಆ ವ್ಯಕ್ತಿ ಸಾಧನೆ ಕಳ್ಕೊತಾ ಬರ್ತಾನೆ, ಆ ವ್ಯಕ್ತಿ ಹುಚ್ಚನಾಗಿ ಅಲೆದಾಡ್ತಾನೆ. ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಮತ್ತೆ ಈ ಸಾಧನೆಗಳಿಗೆ ಬರೋಕ್ಕಾಗಲ್ಲ. ಇಷ್ಟು ರೀತಿಯಾದಂಥ ಸ್ಮಶಾನ ಕಾಳಿಯ ಸಾಧನೆಗಳು ಬರ್ತಾ ಹೋಗುತ್ತೆ.
ಗುರುಗಳೇ, ಇದರ ಮಂತ್ರ ಹೇಗೆ, ಗುರು ದೀಕ್ಷೆ ಹೇಗೆ, ಮೂಲ ಮಂತ್ರ ಹೇಗೆ, ಮುದ್ರೆ ಹೇಗೆ ಅಂತ
ನೋಡಿ. ಇದಕ್ಕೆ ಬಹಳ ಮುಖ್ಯವಾಗಿ ಗುರುದೀಕ್ಷೆ ಇಲ್ಲದೇ ಮೂಲ ಮಂತ್ರ ತಗೋಬಾರ್ದು. ನನಗೆ ಆ್ಯಕ್ಚುಲಿ ನನ್ನ ಹತ್ರ ಇರುವಂಥದ್ದು ಎರಡು ಮಂತ್ರ ಇದೆ. ಈ ಎರಡು ಮಂತ್ರವನ್ನು ನಾವು ಅಘೋರಿಗಳಿಂದ ನಾವು ಪಡೆದಿರುವಂಥ ಮಂತ್ರ ಇವೆರಡು.
ಅಂದರೆ ಕಪಾಲಿಕರು ಅಂತ ಹೇಳಿದ್ವಿ.
ಹ್ಮ್.
ಕಾಪಾಲಿಕರಿಂದ ಈ ಎರಡು ಮಂತ್ರವನ್ನು ತಗೊಂಡು ನಾವು ನಿಮಗೆ ಹೇಳ್ತೀವಿ ಅಷ್ಟೇ. ಇದನ್ನು ನೀವು ಇದನ್ನು ಅನುಷ್ಠಾನ ಮಾಡಬೇಕು, ನೀವು ಇದರಿಂದ ನೀವು ಪ್ರಯೋಜನ, ನಾವು ಸ್ಮಶಾನ ಕಾಳಿಯನ್ನು ನಾವು ಒಲಿಸ್ಕೊಬೇಕು, ನಾವು ಸಿದ್ಧಿ ಸಾಧನೆಗಳನ್ನು ಮಾಡಬೇಕು ಅಂದರೆ ದಯವಿಟ್ಟು ಗುರುವಿನ ಅನುಗ್ರಹ ತಗೊಂಡು ಹೋಗಿ.
ಹ್ಮ್. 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 ಓಕೆ.
ಆಯಿತಾ? ಇದು ತಗೊಂಡಿದ್ದಾಯಿತು.
ಹ್ಮ್.
ಒಂದು ಸಾವಿನ ಭಯ, ಮೃತ್ಯು ಭಯ.
ಹ್ಮ್.
ಎರಡನೇದು ಚೋರ ಭಯ ಮತ್ತು ಜೀವ ಭಯ ಮತ್ತು ಶತ್ರು ಭಯ.
ಹ್ಮ್. ಹ್ಮ್. ಹ್ಮ್.
ಭಯ ನಿವಾರಣೆ ಆಗುತ್ತೆ.
ಹ್ಮ್.
ನಿಮ್ಮ ಮನೋಕಾಮನೆಗಳೇನಿರುತ್ತೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ವಿವಾಹದಲ್ಲಿ ಸಮಸ್ಯೆ ಆಗಿರ್ಬೋದು, ದಾಂಪತ್ಯ ಸಮಸ್ಯೆ ಆಗಿರ್ಬೋದು, ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಅಥವಾ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಗಂಡ ಹೆಂಡತಿ ಮಧ್ಯೆ ನಿಮ್ಮಲ್ಲಿ ಸಮಸ್ಯೆ ಆಗ್ತಾ ಇದೆಯಾ, ಯಾರೋ ಮೂರನೇ ವ್ಯಕ್ತಿಗಳು ಅಂದರೆ ಅಫೇರ್ಗಳೇನಾದರೂ ನಡೀತಾ ಇದೆಯಾ, ಆಯಿತಾ, ಅಂದರೆ ಗಂಡನಿಗೆ ಹೆಂಡತಿ ಬೇರೆ ಅಫೇರ್ ಇರಬಹುದು, ಇಂಥದ್ದೇನಾದರೂ ಆಗ್ತಾ ಇದೆಯಾ, ಇಂತಹ ಅನೈತಿಕ ಸಂಬಂಧದಲ್ಲಿ ಏನಾದರೂ ಒಳಗಾಗಿದ್ದರೆ ಇಂತಹ ಪ್ರಯೋಗ ಬಹಳ ಎಫೆಕ್ಟ್ ಆಗುತ್ತೆ ಅವರಿಗೆಲ್ಲ.
ಹ್ಮ್. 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 ಹ್ಮ್.
ಓಂ ಕಾಳಿಕೆ ದುರ್ಗೆ ರಕ್ಷ ರಕ್ಷ ಮಮ ಸ್ವಾಹ, ಈ ಮಂತ್ರವನ್ನು 11 ಬಾರಿ ಹೇಳಬೇಕಾಗುತ್ತೆ. ಓಂ ಕಾಳಿಕೆ ದುರ್ಗೆ ರಕ್ಷ ರಕ್ಷ ಮಮ ಸ್ವಾಹ.
ಮತ್ತೊಮ್ಮೆ ಡಿಸ್ಕ್ಲೈಮರ್, ಈ ಒಂದು ಮಂತ್ರನ ಗುರುದೀಕ್ಷೆ ಇಲ್ಲದೇ ಯಾವುದೇ ಕಾರಣಕ್ಕೂ ಪಠಣೆ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಿಮ್ಮ ಇನ್ಫಾರ್ಮೇಷನ್ಗಷ್ಟೇ ಗುರುಗಳು ಹೇಳ್ತಾ ಇರೋದು. ಮತ್ತೊಮ್ಮೆ ಗುರುದೀಕ್ಷೆ ಇಲ್ಲದೆ ಈ ಮಂತ್ರನ ಪಠನೆ ಮಾಡಕೂಡದು.
ಓಂ ಕ್ಲೀಂ ಕಾಳಿ ಕಾಳಿ ಮಹಾಕಾಳಿ ಕಾಳಿಕೆ ಹುಂ ಪಟ್ ಸ್ವಾಹ. ಓಂ ಕ್ಲೀಂ ಕಾಳಿ ಕಾಳಿ ಮಹಾಕಾಳಿ ಕಾಳಿಕೆ ಹುಂ ಪಟ್ ಸ್ವಾಹ. ಈ ಎರಡು ಮಂತ್ರವನ್ನು ತಾವು 41 ದಿನಗಳ ಕಾಲ ಗುರುವಿನ ಮಂತ್ರ ಉಪದೇಶ ಇಲ್ಲದೇ ಯಾವುದೇ ಕಾರಣಕ್ಕೂ ಕೂಡ ಗುರು ಉಪದೇಶ ಮತ್ತು ಗುರುವಿನ ರಕ್ಷೆ ಇಲ್ಲದೇ ಇದನ್ನು ಸಾಧನೆಯನ್ನು ಮಾಡಬಾರದು. ಈ ಮಂತ್ರವನ್ನು ಅಘೋರಿಗಳ ಮೂಲಕ ನಾವು ನಿಮಗೆ ಹೇಳ್ತಿರುವಂಥದ್ದು ಬಹಳ ಪವರ್ಫುಲ್ ಇರುವಂಥ ಮಂತ್ರ. ತಾವು ಇಂತಹ ಕಾಳಿ ಸಾಧನೆಯನ್ನು ಮಾಡಬೇಕಾದ್ರೆ, ಇದು ಸ್ಮಶಾನ ಕಾಳಿಯ ಸಾಧನೆಯನ್ನು ಮಾಡಬೇಕಾದ್ರೆ ಮೂಲತಃ ದಕ್ಷಿಣ ದಿಕ್ಕು ಮತ್ತು ಪೂರ್ವ ದಿಕ್ಕು, ಆಗ್ನೇಯ ದಿಕ್ಕಲ್ಲಿ ಅಷ್ಟದಿಗ್ಬಂಧನಗಳನ್ನು ಹಾಕಿ ಮಂಡಲ ರಚನೆ ಮಾಡಿ ದಕ್ಷಿಣ ದಿಕ್ಕಲ್ಲಿ ಕುಂತು ಈ ಸಾಧನೆಯನ್ನು ಮಾಡಬೇಕಾಗುತ್ತೆ.
ಗುರುಗಳೇ, ಇನ್ನು ನಾವು ಮುಂದಿನ ವಿಡಿಯೋಲಿ ಕಾಪಾಲಿಕರ ಬಗ್ಗೆ ಇವಾಗ ತಾನೇ ಹೇಳಿದ್ರಿ, ಅವರ ಜೀವನ ಶೈಲಿ ಹೇಗೆ, ಅವ್ರು ಯಾರು ಅನ್ನೋದ್ರ ಬಗ್ಗೆ ಮಾತಾಡೋಣ. ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.